ಫ್ರೆಂಡ್ಸ್ ನೋಡ್ರಿ, ರಾತ್ರಿ ಏನು ಮಾಡ್ರಿ, ಸ್ಟೇಟಸ್ ಇಡ್ರಿ. ಏನು ಸ್ಟೇಟಸ್ ಇಡ್ರಿ ಅಂತಂದ್ರೆ, ಕೊನೆಗೂ ನನ್ನ ಆಸೆ ಈಡೇರಿತು, ನನ್ನ ಕನಸು ಸಕ್ಸಸ್ ಆಯಿತು, ಫುಲ್ಫಿಲ್ ಆಯಿತು ಅಂಥೇಳಿ ಏನಾರ ಒಂದು ಸ್ಟೇಟಸ್ ಇಡ್ರಿ. ಆ್ಯಂಡ್ ಗಪ್ ಅಂತ ಹೇಳಿ ಗೀಸಿಂದ ಕೌದಿ ಹೊಚ್ಕೊಂಡು ಮಕ್ಕೊಂಡ್ಬಿಡ್ರಿ. ಅದಾದ ಮ್ಯಾಲ ಶುರು ಆತದ ನೋಡ್ರಿ, ಸಂಬಂಧಿಕರಿಗೆ ಹೊಟ್ಟೆ ಗುಳುಗುಳು ಕುಳು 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 ಎಲ್ಲ ಚಾಲು. ಏನ್ ಸಕ್ಸಸ್ ಆಯ್ತು, ಏನ್ ಕನಸಿತ್ತು, ಏನ್ ಸಕ್ಸಸ್ ಆಯ್ತು. ನಾವು ನೀವು ನೆಮ್ಮದಿ ನಿದ್ದೆ ಮಾಡ್ತೀರಿ, ನಿಮ್ಮ ಸಂಬಂಧಿಕರು ನಿದ್ದಿಗೆಡ್ತಾರೆ. ತಿರುಗಿ ಮಾರ್ದಿನ ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಮಾಡ್ತಾರೆ. ನಿಮಗೆ ಎಂದು ವಿಚಾರಿಸ್ಲಾರ್ದವ್ರು ವಿಚಾರಿಸ್ತಾರೆ, ನಿಮ್ಗೆ ಎಂದು ನೆನಪು ಮಾಡ್ಕೊಲಾರ್ದವ್ರು ನೆನಪು ಮಾಡ್ಕೊಂತಾರೆ. ಹಿಂಗೆ ಮಾಡ್ರಿ. ನಿಮ್ಮ ಸಂಬಂಧಿಕರಿಗೆ ಏನಾರು ಹೊಟ್ಟೆ ಉರ್ಸ್ಬೇಕಾದ್ರೆ ನೀವು ಹಿಂಗೆ ಮಾಡಿ.
ನಿಮ್ ಹೆಸರೇನು?
ನನ್ನ ಹೆಸರು ರಾಜ ಅಂತ. ನಾನು ಕುಡಿಯೋದ್ರಿಂದ ನನಗೆಲ್ಲರೂ ಕುಡುಕ್ ರಾಜ ಅಂತ ಕರೀತಾರೆ. ನೀವು ಮೇಡಮ್, ನೀವು ಕೂಡ ಕುಡಿತೀರಾ? ಯಾವ್ದು ಕುಡಿತೀರಾ?
ಅಂದ್ರೆ?
ಅಂದ್ರೆ ಓಲ್ಡ್ ಮಂಕು, ಕಿಂಗ್ ಫಿಶರು ಅಂತ ತುಂಬಾ ಇವೆ ಮೇಡಮ್. ಆದ್ರೆ ನಮ್ಮಂತ ಬಡವರಿಗೆ 90ನೇ ತಾನೇ. ಆದ್ರೆ ಮೇಡಮ್, 90 ಕೂಡ ಚೆನ್ನಾಗಿರುತ್ತೆ ಅಲ್ವಾ?
ತುಂಬಾ ಚೆನ್ನಾಗಿದೆ.
ಆದ್ರೆ ಮೇಡಮ್, ನಮ್ಮಂತವ್ರಿಗೆಲ್ಲರೂ ಕುಡುಕ ಅಂತ ಅಂತಾರೆ ಮೇಡಮ್. ಅದೆಲ್ಲ ಇರ್ಲಿ ಬಿಡಿ ಮೇಡಮ್, ನೀವೊಂದು 90 ತಗೊಳ್ಳಿ ಮೇಡಮ್. ಮನೆಗೆ ಹೋಗಿ ಕುಡೀರಿ.
ಹೆಂಗೈತೆ ಮೈಗೆ?
ಒಂಥರ ಮುಲ್ಮುಲ ಅಂತ ಐತೆ.
ಹೋಗೋ.
ನೀನ್ ಹೋಗಿ.
ಏಯ್, ನೀನ್ ಹೋಗೋ.
ಏನಿವ್ರ ಅಪ್ಪಂದು ರಸ್ತೆ ತಗಡು.
ಏನ್ ಹಂಗ್ ನೋಡ್ತಿದ್ಯಾ?
ಹಿಂದ್ಗಡೆಯಿಂದ ಬಲೆ ಜ್ವರ ಕಾಣಿಸ್ತೀಯಾ? ಅಯ್ಯೋ.
ಹೆಂಗೈತೆ ಮೈಗೆ?
ಹಲೋ, ಎಕ್ಸ್ಕ್ಯೂಸ್ ಮಿ ಸರ್, ನಿಮ್ ಮದುವೆ ಆಗಿದೆಯಾ?
ಹಾ ಮೇಡಮ್, ಆಗಿದೆ, ಹುಡುಗಿ ಜೊತೆಗೆ.
ಎಲ್ರು ಹುಡುಗಿ ಜೊತೆನೇ ಆಗದ್ ಮದ್ವೆ.
ಮತ್ತೆ ನಮ್ಮ ಅಕ್ಕಂದು ಹುಡುಗನ ಜೊತೆಗೆ ಆಗಿದೆ ಮೇಡಮ್.
ನನ್ನ ಮರಲ್ಲಿ ತುಂಬಾ ತೆಂಗಿನಕಾಯಿ ಬಿದ್ದಿದ್ದೆ.
ನನ್ನ ಮರದಲ್ಲಿ ತುಂಬಾ ನಿಂಬೆಕಾಯಿ ಬಿಟ್ಟಿದೆ. ನಿಂಬು.
Thank you so much.
Thank you, thank you so much ನಿಂಬು.
ನನ್ನ ತೆಂಗಿನಕಾಯಿ.
ನನ್ನ ಎರಡು ಮುದ್ದಿನ ನಿಂಬೆ ಹಣ್ಣುಗಳು.
ತುಂಬಾ ಎಕ್ಸೈಟೆಡ್ ಇದ್ದೀನಿ ನೋಡ್ಲಿಕ್ಕೆ.
ನಾನು ತುಂಬಾ ವೇಟ್ ಮಾಡ್ತಾ ಇದ್ದೀನಿ ನನ್ನ ನಿಂಬೆ ಬೀಜ ನೋಡಕ್ಕೆ.
ಇಲ್ವಾ?
ಬೀಜ ಉಂಟು ರಕ್ಷು, ಬೀಜ ಉಂಟು.
ಉಂಟಲ್ವಾ?
ಉಂಟು, ಬೀಜ ಉಂಟು. ಮಕ್ಕಳರೆ ಹುಳಿ ಉಂಟು.
ಈ ಕ್ವಶನ್ ಎಲ್ಲಾ ಹುಡುಗರಿಗೆ. ಅಕಸ್ಮಾತ್ ದೇವ್ರು ನಿಮ್ಗೆ ಬುದ್ಧಿ ಅನ್ನೋದ್ ಕೊಟ್ಟಿದ್ರೆ ನೀವೇನ್ ಮಾಡ್ತಿದ್ರಿ?
ಅದು ನಿಂದೊಂದು ಹಲ್ಲು ಉದುರಿ ಅದಲ್ಲ, ಅದು ಹುಡ್ಕೊಂಬಂದು ವಾಪಸ್ ಅಂಟಿಸ್ತಿದ್ದೆ. ಅವನವನು ಮಾರಿದ್ರೆ ಸೋಫಾ ಸೆಟ್ ಆಗ್ಯದ.
ನಿನ್ನ ನಂಬರ್ ಕೊಡು.
ತಗೋ, 9353. ಹಿಂದಿನ ಕೊಟ್ರ ಮುಂದಿನ ಫ್ರೀ.
ಸಿಗರೇಟ್ ಸೇರ್ತೀನಿ, ಸೇರೇನು ಕುಡಿತೀನಿ, ಅದು ನಿನ್ಗ ಗೊತ್ತೈತಿ.
ನಿನ್ನ ಬಾಯಾಗ ಒಂದು ಹಲ್ಲ ಇಲ್ಲ, ಅದು ನನಗೂ ಗೊತ್ತೈತಿ.
Welcome to Jio. ಕನ್ನಡದಲ್ಲಿ ಮುಂದುವರಿಯಲು ಒಂದನ್ನು ಒತ್ತಿ.
Hello sir.
Hello ಅಲ್ಲ, ನಮಸ್ತೆ. ಮತ್ತೆ ಸರ್ ಅಲ್ಲ, ಮಾನ್ಯರೇ. ಯಾಕಂದರೆ ನಾನು ಕನ್ನಡಕ್ಕಾಗಿ ಒಂದನ್ನು ಒತ್ತಿದ್ದೀನಿ.
ಓ ಸಾರಿ ಸರ್, ನಿಮ್ದು ಏನು ಕಂಪ್ಲೇಂಟ್ ಹೇಳಿ.
ಸಾರಿ ಅಲ್ಲ, ಕ್ಷಮಿಸಿ. ಮತ್ತೆ ಕಂಪ್ಲೇಂಟ್ ಅಲ್ಲ, ಆರೋಪ.
ಅಯ್ಯೋ ಸರ್, ಹೇಳಿ ಸರ್, ನಿಮ್ದು ಏನು ಆರೋಪ?
ಅಯ್ಯೋ ಮಾನ್ಯರೇ, ನಾನು ಯಾರು ನಿಮಗೆ ಹೇಳೋಕ್ಕೆ? ನಾನು ಬರೀ ನಿಮ್ಮ ಹತ್ರ ಮನವಿ ಮಾಡ್ಕೋತಾ ಇದ್ದೀನಿ ಅಷ್ಟೇ.
ಅಯ್ಯೋ ಮಾನ್ಯರೇ, ನಿಮ್ದು ಏನು ಪ್ರಾಬ್ಲಮ್ ಇದ್ರು ಅಲ್ಲಿ ಮೇಲ್ಗಡೆ ಸೀಟಲ್ಲಿ ಕೂತಿದಾರಲ್ಲ, ಅವ್ರಿಗೆ ಕಳ್ಸಿದೀನಿ. ಏನು ಪ್ರಾಬ್ಲಮ್ ಇದ್ರು ಸೊಲ್ಯೂಷನ್ ಕೊಡ್ತಾರೆ.
ಸೀಟಲ್ಲ, ಸಿಂಹಾಸನದ ಮೇಲೆ ಕುಳಿತಿದ್ದಾರೆ. ಅದು ಪ್ರಾಬ್ಲಮ್ ಅಲ್ಲ, ಸಮಸ್ಯೆ. ಆಮೇಲೆ ಅದು ಸೊಲ್ಯೂಷನ್ ಅಲ್ಲ, ಪರಿಹಾರ. ಯಾಕೆಂದರೆ ನಾನು ಕನ್ನಡಕ್ಕಾಗಿ ಒಂದನ್ನು ಒತ್ತಿದ್ದೀನಿ.
ಅಯ್ಯೋ ಯಾರೋ ಇವನು, ನನ್ಗಿದು ಕಾಸು ಕೆಲಸನೇ ಮಾಡೋದು.
ನನಗನ್ಸುತ್ತೆ ನನ್ನ ಕನ್ನಡದಿಂದ ನಿಮ್ಮ ಮನಸ್ಸಿಗೆ ಹಾಗೂ ನಿಮ್ಮ ಮೆದುಳಿಗೆ ತುಂಬಾ ಆಳವಾದ ಪೆಟ್ಟು ಬಿದ್ದಿದೆ. ಏಕೆಂದರೆ ಕನ್ನಡಕ್ಕಾಗಿ ನಾನು ಒಂದನ್ನು ಒತ್ತಿದ್ದೀನಿ.
ಮಚ್ಚ, ನಿಂಗೊಂದ್ ಕ್ವಶನ್ ಕೇಳ. ಕೇಳೋ. ಒಂದ್ ಆನೆ ಇರುತ್ತೆ, ಆನೆ ಮುಂದೆ 12 ಬಾಳೆಹಣ್ಣು ಇರುತ್ತೆ. ಆ ಆನೆ 11 ಬಾಳೆಹಣ್ಣು ಮಾತ್ರ ತಿನ್ಬಿಟ್ಟು ಒಂದ್ ಹಂಗೆ ಬಿಟ್ಬಿಡುತ್ತೆ. ಯಾಕೆ ಹೇಳು? ಹಾಗಂದ್ರೆ ಅದ್ರ ಇಷ್ಟ, ಅದಕ್ಕೆ ಇಷ್ಟ ಇರಲ್ಲ. ಇಲ್ಲ ಇಲ್ಲ, ಒಂದ್ ಬಾಳೆಹಣ್ಣು ಪ್ಲಾಸ್ಟಿಕ್ ಆಗಿರುತ್ತೆ. ಇನ್ನೊಂದ್ ಕ್ವಶನ್ ಹೇಳ್ತೀನಿ ಕೇಳು. ಹೇಳು. ಮತ್ತೆ ಒಂದ್ ಆನೆ ಇರುತ್ತೆ, ಆನೆ ಮುಂದೆ 12 ಬಾಳೆಹಣ್ಣು ಇರುತ್ತೆ. ಆದ್ರೆ ಈ ಸಲ ಆನೆ ಒಂದ್ ಬಾಳೆಹಣ್ಣು ತಿನ್ನಲ್ಲ. ಯಾಕೆ ಹೇಳು? ಯಾಕಂದ್ರೆ ಈ ಸಲ 12 12 ಪ್ಲಾಸ್ಟಿಕ್ ಇರುತ್ತೆ. ಇಲ್ಲ, ಈ ಸಲ ಆನೆ ಪ್ಲಾಸ್ಟಿಕ್ ಇರುತ್ತೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
ಇನ್ನೊಂದ್ ಕ್ವಶನ್ ಹೇಳ್ತೀನಿ ಕೇಳು. ಹೇಳು. ಈ ಸಲ ಆನೆನೂ ರಿಯಲ್ ಇರುತ್ತೆ, 12 ಬಾಳೆಹಣ್ಣು ರಿಯಲ್ ಇರುತ್ತೆ. ಆದ್ರೂ ಆನೆ ಒಂದ್ ಬಾಳೆಹಣ್ಣು ತಿನ್ನಲ್ಲ. ಯಾಕೆ ಹೇಳು? ಯಾಕಂದ್ರೆ ಅದಕ್ಕೆ ಇಷ್ಟ ಇರಲ್ಲ. ಇಲ್ಲ ಇಲ್ಲ, ನಾನೇ ಹೇಳ. ಹೇಳು ಸಾಯಿ. ಯಾಕಂದ್ರೆ ಬಾಳೆಹಣ್ಣು ನನ್ ಮುಂದೆ ಇರುತ್ತೆ, ಆನೆ ಟಿವಿ ಒಳಗಡೆ ಇರುತ್ತೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇನ್ನೊಂದ್ ಹೇಳ್ತೀನಿ ಕೇಳು.
ಹೇಳೋ.
ಈ ಸಲ ಆನೆನೂ ರಿಯಲ್, ಬಾಳೆಹಣ್ಣು ರಿಯಲ್, ಎರಡು ಟಿವಿ ಒಳಗಡೆನೆ ಇರುತ್ತೆ. ಆದ್ರೂ ಆನೆ ಬಾಳೆಹಣ್ಣು ತಿನ್ನಲ್ಲ. ಯಾಕೆ ಹೇಳು? ನಾನ್ ಹೇಳ್ತೀನಿ ಕೇಳು. ಹೇಳು. ಯಾಕಂದ್ರೆ ಎರಡು ಬೇರೆ ಬೇರೆ ಚಾನೆಲ್ ಅಲ್ಲಿ ಇರುತ್ತೆ.
ಕರ್ನಾಟಕ ಜನತೆ, ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು.
ಅಚ್ಚಾ, ಇನ್ನೊಂದು ಫೈನಲ್ ಈ ಸಲ ಆನೆನೂ ರಿಯಲ್ ಇರುತ್ತೆ, ಬಾಳೆಹಣ್ಣು ರಿಯಲ್ ಇರುತ್ತೆ, ಎರಡು ಟಿವಿ ಒಳಗಡೆ ಇರುತ್ತೆ, ಎರಡು ಒಂದೇ ಚಾನೆಲ್ ಅಲ್ಲೂ ಇರುತ್ತೆ.
ಕೇಳಲಿ.
ಆದ್ರೂ ಆನೆ ಬಾಳೆಹಣ್ಣು ತಿನ್ನಲ್ಲ. ಯಾಕೆ ಹೇಳು? ಈ ಸಲ ಟಿವಿ, ಬಾಳೆಹಣ್ಣು, ಆನೆ ಎಲ್ಲಾ ಪ್ಲಾಸ್ಟಿಕ್ ಇರುತ್ತೆ. ಇಲ್ಲ ಇಲ್ಲ, ಎಲ್ಲಾ ರಿಯಲ್ ಇರುತ್ತೆ, ಆದ್ರೂ ತಿನ್ನಲ್ಲ. ಯಾಕೆ ಹೇಳು? ಗೊತ್ತಿಲ್ಲ, ಹೇಳ್ಬಿಡಪ್ಪ ನೀನೇ. ಆಯ್ತು, ಹೇಳ್ಬಿಡ್ಲಾ? ಹೇಳ್ ಸಾಯಿ. ಯಾಕಂದ್ರೆ ಈ ಸಲ ಟಿವಿ ಆಫ್ ಆಗಿರುತ್ತೆ.
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನ್?
ಮುಖವನ್ನು ತೊಳೆಯುವೆ ತೊಳೆಯುವೆ ಮುಖವನ್ನು ಮೈಸೂರ್ ಸ್ಯಾಂಡಲ್ ಸೋಪ್.
ಅಣ್ಣ ಬೆಳಗಾದ್ಮೇಲೆ ಅಣ್ಣ ಅಣ್ಣ ಸಂತೋರ್ ಸಂತೋರ್ ಹೆಂಗಾಗಿ ಕಾಣಲು ಸಂತರದ ಸ್ವಾಭಿಮಾನದ ನೆಲ್ಲೆ ತೊಳೆಯರಿಂದ ಮುಖವನ್ನು ಇಲ್ಲೇ. ಯಪ್ಪ, ಥು, ಏನಿದು?
ಸೊ 10th ಆಮೇಲೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
First PUC.
ಹಾ?
First PUC.
First PUC ಎಲ್ಲ ಏನ್ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ ಸರ್? ಹೆಂಗಿತ್ತು ಎಕ್ಸಾಮು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು ಅಂತಂದ್ರೆ?
ಚೆನ್ನಾಗಿತ್ತು ಅಂದ್ರೆ ಚೆನ್ನಾಗಿತ್ತು, ಚೆನ್ನಾಗಿತ್ತು ಅಂದ್ರೆ ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಎಷ್ಟು ಬರ್ಬೋದು ನಿಮ್ದು?
Out of out, out of out.
ನನ್ ಮೇಲೆ ಆಣೆ ಇಟ್ಟೇಳು, ನನ್ ಮೇಲೆ ಆಣೆ ಇಟ್ಟೇಳು.
ಹೇಳ್ಕೊಟ್ರಾ?
ನಮ್ ರೂಮ್ಗೆ ಯಾರು ಹೇಳ್ಕೊಡ್ಲಿಲ್ಲ.
ಯಾರು ಹೇಳ್ಕೊಟ್ಟಿಲ್ಲ? ನಿಜ ಹೇಳ್ಬಿಡಿ, ಸುಳ್ಳು ಹೇಳ್ಬಿಡಿ.
ನಿಜ ಯಾರು ಹೇಳ್ಕೊಟ್ಟಿಲ್ಲ.
ನಿಜ? ಓಕೆ.
ಹೇಳ್ಕೊಟ್ಟಿದ್ರೆ ಔಟ್ ಆಫ್ ಔಟ್ ಗಿಂತ ಜಾಸ್ತಿನೇ ಬರ್ತಿತ್ತು.
ಓಕೆ.
ಹೇಳ್ಕೊಟ್ಟಿದ್ರೆ ಔಟ್ ಆಫ್ ಔಟ್ ಗಿಂತ ಜಾಸ್ತಿನೇ ಬರ್ತಿತ್ತು.
ಹಾ ಬಾ ಬಾ, ಹಾ ಬಾ ಬಾ. ಎಕ್ಸಾಮ್ ಬರ್ದಾ?
ಹ್ಞೂ ಬರ್ದೆ ಅಣ್ಣ.
ಹೆಂಗಿತ್ತು ಎಕ್ಸಾಮು?
ಚೆನ್ನಾಗಿತ್ತಣ್ಣ.
ಎಲ್ಲ ಹೇಳ್ಕೊಟ್ರು ಅಂತವ್ರೆ?
ಯಾರು ಹೇಳಲಿಲ್ಲ ಅಣ್ಣ, ಯಾರು ಹೇಳಲಿಲ್ಲ ಅಣ್ಣ.
ಎಂತದು ಇಲ್ಲ.
ಇವತ್ತು ಯಾವ್ದು ಇದು ಎಕ್ಸಾಮು?
ಇಂಗ್ಲೀಷು.
ಇಂಗ್ಲೀಷ್ ನಿಜ ಇಂಗ್ಲೀಷು?
ಹ್ಞೂ ಅಣ್ಣ.
ಮ್ಯಾಥ್ಸ್ ಅಲ್ವಾ? ಮ್ಯಾಥ್ಸ್ ಅಲ್ವಾ?
ಇಂಗ್ಲೀಷ್ ಅಲ್ವಣ್ಣ.
ಇಂಗ್ಲೀಷಾ? ಎಷ್ಟು ಬರ್ಬೋದು?
ಒಂದ್ 80 ಬರ್ಬೋದು, ಒಂದ್ 80 ಬರ್ಬೋದು.
ಈಗ 10th ಆಮೇಲೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದಿ?
10th ಆದ್ಮೇಲೆ ಡಿಪ್ಲೊಮಾ ಮಾಡ್ಬೇಕು ಅಂತ.
ಡಿಪ್ಲೊಮಾ ಯಾಕೆ ಡಿಪ್ಲೊಮಾ ಮಾಡ್ಬೇಕು ಅಂತ ಅನ್ಕೊಂಡಿದಿ?
ಅಲ್ಲಿ ಆರಾಮಾಗಿರ್ಬೋದಲ್ಲ ಓಡಾಡ್ಕೊಂಡು, ಅಲ್ಲಿ ಆರಾಮಾಗಿರ್ಬೋದಲ್ಲ ಓಡಾಡ್ಕೊಂಡು.
ಒಟ್ಟ ಡಿಪ್ಲೊಮಾ ಮಾಡ್ಬೇಕು. ಎಕ್ಸಾಮ್ ಬರ್ದಾ?
ಬರ್ದೆ.
ಹೆಂಗಿತ್ತು ಎಕ್ಸಾಮು?
ಚೆನ್ನಾಗಿತ್ತು.
ಇವತ್ತು ಯಾವ್ದು ಇದೆ ಎಕ್ಸಾಮು?
ಇಂಗ್ಲೀಷು.
ಮ್ಯಾಥ್ಸ್ ಅಲ್ವಾ? ಮ್ಯಾಥ್ಸ್ ಅಲ್ವಾ?
ಇಲ್ಲ ಕಣ.
ಇಂಗ್ಲೀಷಾ? ಎಷ್ಟು ಬರ್ಬೋದು?
45.
45. ಪಾಸಿಂಗ್ ಮಾರ್ಕ್ಸ್ ಸಾಕಾ?
ಸಾಕಣ.
ಇದು 10th ಆಮೇಲೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದಿ?
ಪಾಸ್ ಆದ್ಮೇಲೆ ನೋಡ್ಕೊಳ್ಳೋದಣ್ಣ, ಪಾಸ್ ಆದ್ಮೇಲೆ ನೋಡ್ಕೊಳ್ಳೋದಣ್ಣ.
ಪಾಸ್ ಆದ್ಮೇಲೆ ನೋಡ್ಕೊತೀಯಾ? ನಿಮ್ಮ ಅಪ್ಪ ಅಮ್ಮ ವಿಡಿಯೋ ನೋಡಿದ್ರೆ ಏನ್ ಮಾಡ್ತೀಯ?
ಏನ್ ಮಾಡೋದು, ಏನ್ ಮಾಡೋಣ, ಏನ್ ಮಾಡೋದು, ಏನ್ ಮಾಡೋಣ?
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಏನ್ ಮಾಡೋಣ ಅಂದ್ರೆ ಅವ್ರು ಕೇಳಿದ್ರೆ ಪಾಸ್ ಆಗಲ್ವ ನೀನು ಅಂತ?
ಪಾಸ್ ಐತಿ.
ಇವತ್ತು ಯಾವ್ದಿತ್ತು ಎಕ್ಸಾಮು?
ಇಂಗ್ಲಿಷ್.
ಗಣಿತ ಅಂತವ್ರೆಲ್ಲವಾ? ಗಣಿತ ಅಂತವ್ರೆಲ್ಲವಾ?
ಇಂಗ್ಲಿಷ್.
ಇಂಗ್ಲೀಷಾ? ಎಷ್ಟು ಬರ್ಬೋದು marks?
Out of out, out of out.
Out of out. So ಎಲ್ಲ ಹೇಳ್ಕೊಟ್ರು ಅಂತ ನಿಜ ಹೇಳ್ಕೊಟ್ರಾ?
ಇಲ್ಲ,
ಇಲ್ಲ, ಎಲ್ಲ ಹೇಳ್ಕೊಟ್ರು ಅಂತ. 10th ಆಮೇಲೆ ಏನ್ ಮಾಡ್ಬೇಕು ಅನ್ಕೊಂಡಿದೀರಾ?
ನಾವು ಸೈನ್ಸ್ ತಗೋಬೇಕು.
ಸೈನ್ಸ್ ಯಾಕೆ? ಸೈನ್ಸ್ ಯಾಕೆ? ಸೈನ್ಸ್
ಡಾಕ್ಟರ್ ಆಗ್ಬೇಕಂತ. ಡಾಕ್ಟರ್ ಆಗ್ಬೇಕಂತ. ಡಾಕ್ಟರ್ ಆಗ್
ಯಾವ್ದಿದು ಒಳ್ಳೆ ಎಕ್ಸ್ಪೈರಿ ಆಗಿರೋ ಡೆಡ್ ಬಾಡಿ ಸ್ಮೆಲ್ ಬಂದಂಗ್ ಬರ್ತಾ ಇದೆಯಲ್ಲ, ಏನಿರ್ಬೋದು?
ಹಾಯ್ ಫ್ರೆಂಡ್ಸ್, ನನ್ಗೊಂದು ತಿಕ್ಕತ್ತಲ್ಲ ಚೊಂಬ ಕೊಡ್ತೀರಾ ಫ್ರೆಂಡ್ಸ್? ನಮ್ಮನೆ ಚೊಂಬು ಹೊಡೆದೋಗ್ಬಿಡ್ತು ಫ್ರೆಂಡ್ಸ್ ಇವತ್ತು.
ಇದಾ ಮ್ಯಾಟ್ರು. ನಾನೆಲ್ಲೋ ಇಲ್ಲಿನ ಈಗ ಸತ್ತೋಗಿರ್ಬೇಕು, ಅದಕ್ಕೆ ಈ ತರ ಕೊಳತು ವಾಸನೆ ಬರ್ತಿದೆ ಅಂತ ಬೆಳಗ್ಗೆಯಿಂದ ಹುಡುಕ್ತಾ ಇದ್ರೆ ಚಂಬು ಹೊಡೆದಾಗೈತೆ ಅಂತ ತೊಳ್ಕಳ್ದೆ ಹಂಗೆ ಕೂತಿದ್ದೆ ಒಣಗಿಸ್ಕೊಂಡು. ಅದಕ್ಕೆ ಹೇಳೋದು ಪೈಂಟ್ ಡಬ್ಬಗಳನ್ನ ತೊಳ್ಕೊಂಡು ಚೆಮ್ಮ ಮಾಡಿ ಇಟ್ಕೋಬಾರ್ದು ಅಂತ ಅನ್ಬಿಟ್ಟು.
ಚೆನ್ನಾಗಿತ್ತು ಫ್ರೆಂಡ್ಸ್, ಹೊಡೆದೋಗ್ಬಿಟ್ಟಿದೆ ಫ್ರೆಂಡ್ಸ್. ಯಾರ್ಯಾರು ತಕ್ಕೊಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್.
ಈ ಸ್ಟೀಲ್ ಚಮ್ನ ನೀನಾಗ ನೀನೇ ಹೊಡೆದಾಕಿದ್ರು ಕೆಚ್ಚೂರಿನ ಮೇಲೆ ಹೊಡೆದಾಗಲ್ಲ.
Thank you friend.
ನಿಮಿಷ, ಚಂಬು ಇವತ್ ಬೆಳಗ್ಗೆನೆ ಹೊಡೆದೋಯ್ತು, ಇಲ್ಲಿ ಇವತ್ತು 8 ದಿವಸ ಬೆಳಗ್ಗೆನೆ ಹೊಡೆದೋಗಿತ್ತು. ನಮ್ಮ ತಾಯಿನೂ ಈ ತರ ದುರ್ನಾತ ನನ್ನ ಜೀವನದಲ್ಲಿ ನೋಡಿರ್ಲಿಲ್ಲ. ತಗೋ, ಹಳೆ ಕರೆ ಹೋಗಿ ಗಮ್ಮನ್ಬೇಕು ಅಂತಂದ್ರೆ ಈ ಪೆನಾಯಿಲ್ ಹಾಕ್ಬಿಟ್ಟು ಹಂಚಿನ ಕಡಿ ಪರ್ಕಿಲ್ ಪರ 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 ಅಂತ ತಿಕ್ಬಿಟ್ಟು ಕೆರ್ಸ್ ಕ್ಲೀನ್ ಮಾಡ್ಕೋ ಹೋಗುತ್ತೆ, ಹೋಗು.
Okay friend.
ಏ, ಇರು, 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 ಇರು. ಹಂಗೂ ಒಂದ್ ವೇಳೆ ಹೋಗ್ಲಿಲ್ಲ ಅಂತಂದ್ರೆ ಈ ಪಾಲಿಶ್ ಹಾಕೊಂಡು ಈ ರೋಲರ್ ಅಲ್ಲಿ ರೋಲ್ ಮಾಡ್ಕೊಂಡು ಹಾಕು ತಿಕ್ಕು ಹಾಕು ತಿಕ್ಕು ಹಾಕು ತಿಕ್ಕು, ತಗೋ, ಹೋಗು.
ಆಯ್ತು ಫ್ರೆಂಡ್.
ಹುಸ್, ಇನ್ನೊಂದು ಗಂಟೆ ನೋಡಿರ್ಲಿಲ್ಲ ಅಂತಂದ್ರೆ ಇವಳು ಅಂಡು ವಾಸನೆ ನಾನು ಅಮ್ನೇಸಿಯಾಗ ಹೋಗ್ಬಿಡ್ತಾ ಇದ್ನೇನೋ. ಏ ಇರು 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 ಇರು.
ಏನು ಫ್ರೆಂಡ್?
ಫೆನೈಲ್ ಹಾಕೊಂಡ್ರೆ ಗಮ್ ಅನ್ನುತ್ತೆ, ಪಾಲಿಶ್ ಹಾಕೊಂಡ್ರೆ ಕರೆ ಹೋಗುತ್ತೆ. ಆದ್ರೆ ಅದ್ರಲ್ಲಿರುವಂತ ಬ್ಯಾಕ್ಟೀರಿಯಾ, ಫಂಗಸ್, ಜೆಮ್ಸ್ ಎಲ್ಲ ಹೋಗ್ಬೇಕು ಅಂತಂದ್ರೆ ಏನ್ ಹಾಕೋಬೇಕು? ಇದು ಹಾಕೋಬೇಕು. ಈಗ ಅಡ್ಗೆಯಲ್ಲಿ ರುಚಿಗೆ ತಕ್ಕಷ್ಟು ಹೆಂಗ್ ಉಪ್ಪು ಹಾಕೋತಾರಲ್ಲ, ಆ ತರ ನೀನ್ ಊರಿಗೆ ತಕ್ಕಷ್ಟು ಆಸಿಡ್ ಹಾಕೋಬಿಟ್ಟು ವೈನ ಮುಕ್ಳಿ ತಕೊಂಡು ಓಡ್ ಬಂದ್ಬಿಡು, ಆಯ್ತಾ? ತಗೋ.